ಆತ್ಮೀಯ ಬೆಳ್ತಂಗಡಿ ತಾಲೂಕು ನಾಗರಿಕ ಬಂಧುಗಳೇ, ಅದೇ ರೀತಿಯಲ್ಲಿ ಇಲ್ಲಿ ಸೇರಿದಂತಹ ಎಲ್ಲ ಕಾರ್ಮಿಕ ಬಂಧುಗಳೇ, ಇವತ್ತು ಸಿಐಟಿ ನೇತೃತ್ವದಲ್ಲಿ ರಾಷ್ಟ್ರವ್ಯಾಪ್ತಿಯಾಗಿ ನಮ್ಮ ಹಕ್ಕು ಸವಲತ್ತುಗಳನ್ನು ಕಿತ್ತುಕೊಳ್ಳುವಂತ, ಅದು ಕೂಡ ಬೇಲೆ ಸಮೇತ ಕಿತ್ತುಕೊಳ್ಳುವಂತ ಈ ಸರ್ಕಾರದ, ಕೇಂದ್ರ ಸರ್ಕಾರದ ಧೋರಣೆ ಏನಿದೆ ಅದರ ವಿರುದ್ಧ ಇಡೀ ದೇಶದ ಈ ಕಾರ್ಮಿಕ ವರ್ಗ ಧ್ವನಿ ಆಗ್ತಿದ್ದಾರೆ. ಕೇವಲ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡುವುದಷ್ಟೇ ಅವರ ಉದ್ದೇಶ ಅಲ್ಲ. ಕಾರ್ಮಿಕ 44,000 ಕಾರ್ಮಿಕ ಕಾನೂನುಗಳನ್ನು, ಕಾರ್ಮಿಕ ಪರವಾದಂತಹ ಕಾನೂನುಗಳನ್ನು ಕೇವಲ 3,000ಕ್ಕೆ ಇಳಿಸಿ ಅದನ್ನು 4 ಸಂಹಿತೆಗಳನ್ನಾಗಿ ಮಾಡಿ ನಮಗೆ ಖುಷಿ ಆಗ್ತದೆ. ಕಾನೂನು ಬೇಡ, ಸಂಹಿತೆ. ನಮಗೆ ಮಂತ್ರಗಳೆಲ್ಲ ಬರೆದ ಸಂಹಿತೆಗಳು, ವೇದ ಉಪನಿಷತ್ತಲ್ಲಿ ಬರೆದ ಸಂಹಿತೆಗಳು. ಈ ಸಂಹಿತೆ ಮಾಡಿದರೆ ಮೋದಿ ಭಾರತೀಯರಾಗ್ತಾರೆ, ಮೋದಿ ಸರ್ಕಾರ ಹಿಂದೂ ಆಗ್ತಾರೆ. ಇಲ್ಲವರವರು ಹಿಂದೂವ? ಯಾವತ್ತು ಹಿಂದೂ ಧರ್ಮ ಇನ್ನೊಬ್ಬರನ್ನು ಕಷ್ಟಕ್ಕೊಳಪಡಿಸು, ಇನ್ನೊಬ್ಬರನ್ನು ಕಡಿ, ಇನ್ನೊಬ್ಬರನ್ನು ಬಡಿ ಅಂತ ಹೇಳಿದಂತ ಸಂಸ್ಕೃತಿ ಇಲ್ಲ ಈ ಬಿಜೆಪಿಯವರಲ್ಲಿ. ಹಿಂದೂ ಸಂಸ್ಕೃತಿಯೇ ಇಲ್ಲ. ಅವರು ಹಿಂದೂಗಳಲ್ಲ ಅಂತ ಎದೆ ತಟ್ಟಿ ನಾವು ನಿಜವಾದ ಹಿಂದೂಗಳು ಹೇಳ್ಬೇಕಾಗ್ತದೆ. ಅವರು ಹಿಂದೂಗಳಲ್ಲ, ಯಾವ ಸೀಮೆಯ ಹಿಂದೂಗಳವರು? ನೇಪಾಳದಲ್ಲಿ ನೋಡಿದ್ರೆ ಮಹಿಳೆಯರನ್ನು ಬೆತ್ತಲೆ ಮಾಡಿ ಮೆರವಣಿಗೆ ಮಾಡ್ತಾರೆ. ಅದು ಹಿಂದೂ ಧರ್ಮವಾ? ನಾಚಿಕೆ ಆಗ್ಬೇಕು. ನಮ್ಮ ಹಿಂದೂ ಧರ್ಮದ ಮಾನ ತೆಗಿಬೇಡಿ ಮೋದಿಯವರು ನೀವು. ಅಲ್ಲಿ ಗುಜರಾತ್ ಹೋದಿಗೆ ಅತ್ಯಾಚಾರ ಮಾಡಿದವರನ್ನು 11 ಜನರನ್ನು ಬಿಡುಗಡೆ ಮಾಡಿ ಮೆರವಣಿಗೆ ಮಾಡಿ ಸನ್ಮಾನ ಮಾಡ್ತೀರಿ. ನೀವು ಮಾಡಿದಂತ ಈ ತಪ್ಪುಗಳಿಂದಲೇ ಇವತ್ತು ನಾವೆಲ್ಲ ಅನುಭವಿಸುವಂತ ಪರಿಸ್ಥಿತಿ ಬಂದದ್ದು. ಆದ್ದರಿಂದಲೇ ನಿಮ್ಮ ಅಹಂಕಾರಕ್ಕೆ ತಕ್ಕ ಮದ್ದು ಕೊಟ್ಟಿದ್ದಾರೆ ಜನ ಈ ಸಾರಿ. ಭಾರಿ ಇತ್ತು ನಿಮ್ಮ ತಲೆಯಲ್ಲಿ, 400 ಸೀಟು ಬರ್ತದೆ ಅಂತೇಳಿ ಅಹಂಕಾರದಿಂದ ಬೀಗ್ತಾ ಇದ್ದೀರಿ, ಗಡ್ಡವನ್ನು ಉದ್ದ ಮಾಡಿದಿರಿ. ಇನ್ನು ನಾನಲ್ಲದೆ ಬೇರೆ ಯಾರು ಇಲ್ಲ, ಭಾರತ ಅಂದ್ರೆ ಮೋದಿ, ಮೋದಿ ಅಂದ್ರೆ ಭಾರತ ಅಂತ. ಮೊನ್ನೆ ವಿರೋಧ ಪಕ್ಷ ನಾಯಕರು ಮಾತಾಡುವಾಗ ಗಡ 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 ನಡಗಿ ಹೋದ್ರಿ. ಈಗ ತಪ್ಪು ತಪ್ಪು ಸಂದೇಶಗಳನ್ನು ಹೇಳ್ತಾ ಇದ್ದೀರಿ. ಆದ್ರೆ ನಿಮಗೆ ಬಹುಮತ ಕೂಡ ಕೊಡ್ಲಿಲ್ಲ. ಕೇವಲ 243 ಸೀಟು ಕೊಟ್ಟು ನಿಮ್ಮನ್ನು ನಿಮಗೆ ಇಷ್ಟೇ ಸಾಕು, ನೀವು ಬೇರೆಯವರ ಬೆಂಬಲದಲ್ಲಿ NDA ನೇತೃತ್ವದ ಸರ್ಕಾರ ಮಾಡಿದರೆ ಸಾಕು. ಆದ್ರೂ ನಿಮ್ಮ ಅಹಂಕಾರ ಕಮ್ಮಿ ಆಗದೆ ಈಗ ಕಾರ್ಮಿಕರ ಕಾನೂನಿಗೆ ಕೈ ಹಾಕಿದ್ದೀರಿ. ಯಾಕೆ? ನಿಮಗೆ ದನಿಗಳಾದಂತಹ ಹಿಂದೂಗಳ ಬೆಂಬಲ ಸಾಕಲ್ಲ, ಅವರು ಹಣ ಕೊಡ್ತಾರೆ, ಅವರು ಹಣ ಕೊಟ್ಟು ಇದು ಮಾಡ್ತಾರೆ. ಈಗ ನನ್ನ ಕೈಯಲ್ಲಿ ಒಂದು ಅರ್ಜಿ ಇದೆ, ಇದು ಮೈಕ್ರೋ ಫೈನಾನ್ಸ್ ಅವರು ಕೊಟ್ಟ ನೋಟಿಸ್.
ಮೈಕ್ರೋ ಫೈನಾನ್ಸರ್ ಕೊಟ್ಟ ನೋಟಿಸ್. ಯಾಕೆ ಸ್ವಾಮಿ ನೀವು ಅದರ ಬಗ್ಗೆ ನ್ಯಾಯ ಕೊಡಿಸುವುದಿಲ್ಲ ಗೊತ್ತಾ? ಮೊನ್ನೆ ಸುಪ್ರೀಂ ಕೋರ್ಟ್ ಹೇಳಿದೆ, ಚುನಾವಣಾ ಬಾಂಡ್ ಹೆಸರಲ್ಲಿ ಈ ಕಂಪನಿಗಳು ಕಿರು ಸಾಲಗಳನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೊಡಬಾರದು, ಸಣ್ಣ ಹಣಕಾಸು ಸಂಸ್ಥೆಗಳಾದಂತ ಈ ಮೈಕ್ರೋ ಫೈನಾನ್ಸ್ಗಳು ಮಹಿಳೆಯರಿಗೆ ಕೊಡ್ಲಿಕ್ಕೆ ಅವಕಾಶ ಕೊಡ್ಲಿಕ್ಕೆ ಬೇಕಾಗಿ 540 ಕೋಟಿ ರೂಪಾಯಿ ಲಂಚ ತಕೊಳ್ಳಿಲ್ವರು ಮೋದಿಯವರು. ನೀವು ನಾಚಿಕೆ ಆಗಬೇಕು ನಿಮಗೆ. ನಮ್ಮ ಊರಿನ ತಾಯಂದಿರಿಗೆ, ನಮ್ಮ ಅಕ್ಕಂದಿರಿಗೆ, ನಮ್ಮ ತಂಗಿಯಂದಿರಿಗೆ ಈ ರೀತಿ ನೋಟಿಸ್ ಕೊಡಿಸಲಿಕ್ಕೆ ಬೇಕಾಗಿ ನೀವು ಚುನಾವಣಾ ಬಾಂಡ್ ಹೆಸರಲ್ಲಿ ಹಗರಣ ಮಾಡಲಿಲ್ವ? ಅದು ಲಂಚ ಅಲ್ಲ ಅದು. ಯಾಕಂದ್ರೆ ಚುನಾವಣಾ ಬಾಂಡ್, ಚುನಾವಣಾ ಬಾಂಡ್ ಅಂತ ಹೇಳಿದ್ರೆ ಪಕ್ಷಗಳ ರಾಜಕೀಯ ಖರ್ಚುಗಳಿಗೆ. ನೀವು ಮಾತ್ರ ಅಲ್ಲ, ಎಲ್ಲ ಪಕ್ಷಗಳು ತಕೊಂಡಿದ್ದಾರೆ, ಅದನ್ನು ನಾವು ತಕೊಳ್ಳಿಲ್ಲ. ಈ ಕೆಂಬಾವುಟ ಹಿಡಿಯುವಂತ ಕಾರ್ಮಿಕ ವರ್ಗದ ಪಕ್ಷಗಳು ತಕೊಳ್ಳಿಲ್ಲ. ನಾವು ಸ್ವಾಮಿ ಕೋರ್ಟಿಗೆ ಹೋಗ್ತು, ಸುಪ್ರೀಂ ಕೋರ್ಟಿಗೆ. ಸುಪ್ರೀಂ ಕೋರ್ಟಿಗೆ ಹೋಗಿ ಅವರ ಎಲ್ಲ ಹಣೆ ಬರವನ್ನು ಹೊರಗೆ ಹಾಕಿದಂತ ಕೆಲಸ ನಾವು ಮಾಡಿದ್ದೇವೆ. ಆದ್ರೆ ಇವತ್ತು ಒಂದು ಕತೆ ಇದೆ. ರಾಜ ಯುದ್ಧಕ್ಕೆ ಹೋಗುದು, ಇಡೀ ದೇಶಾದ್ಯಂತ ಯುದ್ಧಕ್ಕೆ ಹೋಗುದು, ಇಡೀ ಸಾಮ್ರಾಜ್ಯನಾಗಬೇಕು, ಸಾಮ್ರಾಟನಾಗಬೇಕು ಅಂತೇಳಿ ಎಲ್ಲ ಕಡೆ ಹಳ್ಳಿ ಹಳ್ಳಿಗಳಿಗೆಲ್ಲ ಎಷ್ಟು ತಿಂಗಳು, ಒಂದು ತಿಂಗಳ, ಒಂದೂವರೆ ತಿಂಗಳ, 2 ತಿಂಗಳು ಸೈನಿಕರನ್ನು ಹುಡ್ಕೊಂಡು, ಸೈನಿಕರು ಯಾರು? ನಾವು, ನಮ್ಮ ಬೀಡಿ ಕಾರ್ಯಕರ್ತವರ ಮಕ್ಕಳು, ನಮ್ಮ ರೈತರ ಮಕ್ಕಳು ಎಲ್ಲ ಸೈನಿಕರೇ. ಈ ಯುವಕರನ್ನು ಹುಡ್ಕೊಂಡು ಇಡೀ ದೇಶಾದ್ಯಂತ ಯುದ್ಧ ಸಾರಿದ ರಾಜ ಸಾಮ್ರಾಟನಾಗಬೇಕು, ನನ್ನೇ ಸುಪ್ರೀಂ, ನನ್ನಿಂದ ಮಿಕ್ಕ ಬೇರೆ ಯಾರು ಇರಬಾರದು ಅಂತ ಹೇಳೋ ರೀತಿಯಲ್ಲಿ ಯುದ್ಧ ಮಾಡಿದ. ಎಲ್ಲ ರಾಜ್ಯಗಳನ್ನು ಕಡ್ದು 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 ಕೊಂದು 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 ಸೋಲಿಸ್ತಾ ಹೋದಾಗ ಆ ಊರಿನ ಜನರು ಸತ್ರು, ನಮ್ಮ ಸೈನಿಕರು ಸತ್ರು. ನಮ್ಮ ಸೈನಿಕರಿಗೆ ಕಣ್ಣಿಲ್ಲ ಕೆಲವರಿಗೆ, ನಮ್ಮ ಸೈನಿಕರಿಗೆ ಕಾಲಿಲ್ಲ, ಸೈನಿಕರಿಗೆ ಗತಿ ಇಲ್ಲ, ಕೆಲವರಿಗೆ ಹೆಂಡತಿ ಮಕ್ಕಳು ಉಪವಾಸ ಬೀಳುವಂತ ಪರಿಸ್ಥಿತಿ, ಅವ್ರಿಗೆ ಯಾವ ರೀತಿಯ ಭದ್ರತೆ ಇಲ್ಲದಂತ ಪರಿಸ್ಥಿತಿ ಆಯಿತು. ಆದ್ರೂ ಗೆದ್ದು ವಾಪಸ್ ಡೆಲ್ಲಿಗೆ ಹೋಗುವಾಗ ತಳಿರು ತೋರಣಗಳಿಂದ ಶೃಂಗರಿಸಿದ್ದಾರೆ ರಾಜನಿಗೆ, ಬಹುಪರಾಕ್ ಹಾಕ್ತಾ ಇದ್ದಾರೆ, ಸಾಮ್ರಾಜ್ಯರಿಗೆ ಸಾಮ್ರಾಟನಿಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ನಮ್ಮ ಕಾರ್ಮಿಕರೇ, ಪಾಪ ಗೊತ್ತಿಲ್ಲ ಅವರನ್ನ ರಾಜನ ಅಂಧ ಭಕ್ತರು ಅಂತ ಹೇಳಿದವರನ್ನು. ದೊಡ್ಡ ಏನಿರುವುದಿಲ್ಲ, ರಾಜನ ಹೊಗಳಿದ್ರೆ ಖುಷಿ ಆಗ್ತದೆ, ರಾಜನಿಗೆ ಖುಷಿ ಆದ್ರೆ ನಮಗೆ ಏನಾದ್ರು ಬುದ್ಧಿ ಇತ್ತು ಕೈಗೆ ಅಂತೇಳಿ ಆಸೆಯಲ್ಲಿ ಬಹುಪರಾಕ್ ಹಾಕ್ತಾರೆ. ರಾಜ ಸಿಂಹಾಸನ ಮೇಲೆ ಕೂತ್ಕೊಳ್ತಾನೆ. ಸಿಂಹಾಸನ ಮೇಲೆ ಕೂತ್ಕೊಳ್ಳಾಗ ಹೇಗೆ ನನ್ನ ತಾಕತ್ತು, ನನ್ನ ಒಬ್ಬನಿಂದಾಗಿ ಇಡೀ ದೇಶ ನನ್ನ ಕೈಗೆ ಬಂದಿದೆ ಇವತ್ತು, ನಾನು ಈ ಸಿಂಹಾಸನ ಮೇಲೆ ಕೂತ್ಕೊಳ್ಳುವಂತ ಪರಿಸ್ಥಿತಿ, ಚಕ್ರಾಧಿಪತಿ ಇಡೀ ಸಾಮ್ರಾಟನಾಗ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಭುಜಬಲದ ಪರಾಕ್ರಮದಿಂದ ಅಂತೇಳಿ ಬಹುಗಳಿದ್ದಾನೆ. ಆಗ ಅಲ್ಲಿ ಸೇರಿದವರೆಲ್ಲ ಬಹುಪರಾಕ್, ಹೌದು ಸ್ವಾಮಿ, ನೀವು ಹೇಳುದು ಸತ್ಯ, ನೀವೆಲ್ಲದಿದ್ರೆ ಈ ದೇಶವೇ ಇಲ್ಲ, ನೀವೆಲ್ಲ ಈ ದೇಶ ಸಾಮ್ರಾಟನೇ ಆಗ್ತಿರ್ಲಿಲ್ಲ. ಬಾರಿ ಹೊಗಳಿದ್ರು. ಒಬ್ಬ ಮಂತ್ರಿ ಇದ್ದ, ಅವನು ಸ್ವಲ್ಪ ತಲೆ ಬಿಸಿ ಆಯ್ತು. ಅವ ಹೇಳಿದ, ಎಲ್ಲ ನಿನ್ನಿಂದಲೇ ಸ್ವಾಮಿ, ಆದ್ರೆ ಒಂದು ಎಲ್ಲ ದೇವರ ಕೆಲಸ ಅಂತೇಳಿ. ಇನ್ನು ಸಿಟ್ಟು ಬಂತು, ದೇವರ ಕೆಲಸ, ದೇವರ ಅವತಾರ ಪುರುಷನೇ ನಾನು, ನನಗೆ ಯಾವ ದೇವರ ಕೆಲಸ?
ನಾನು ಕೆಲಸ ಮಾಡಿದ್ರೆ ನನ್ನಿಂದ ಆಗಿದ್ರೆ ನೀವು ಹೇಳ್ತಾನೆ ದೇವರ ಕೆಲಸ ಅಂತ ಹೇಳಿ. ಬರಲಿ ಮಂತ್ರಿ ಹೇಳಬೇಕು, ಯಾವ ಕಾರಣಕ್ಕಾಗಿ ನೀನು ಅದು ದೇವರ ಕೆಲಸ ಅಂತ ಹೇಳ್ತಿ? ಅದು ಹೇಗೆ ದೇವರ ಕೆಲಸ ಆಗ್ತದೆ? ನಾನೇ ಈ ಸಾಮ್ರಾಟನ್ನು ಗೆದ್ದು ಯುದ್ಧ ಮಾಡಿ ಗೆದ್ದಿರುವಾಗ ನೀವು ದೇವರ ಕೆಲಸ ಅಂತ ಹೇಗೆ ಹೇಳ್ತೀನಿ? ಅವಾಗ ಇವನಿಗೆ ಗಡ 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 ನಡಗಿದ ಈ ಮಂತ್ರಿ. ಇದು ಸತ್ಯ ಹೇಳಿ ಗೊತ್ತಿಲ್ಲಲ್ಲ, ಸತ್ಯ ಹೇಳಿದ್ರೆ ಈ ಬಹುಪರ ಕೇಳಿದವರೆಲ್ಲ ಅವನಿಗೆ ತಮಾಷೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವನಿಗೆ ಮರ್ಯಾದಿಲ್ಲ ಸ್ವಾಮಿ, ಅವನಿಗೇನು ಗೊತ್ತಿಲ್ಲ, ಅವ ಬೆಟ್ಟ, ಅವನಿಗೆ ಯಾಕೆ ಬೆಲೆ ಕೊಡ್ತೀರಿ? ಇಲ್ಲ, ಅವನು ಒಂದು ವಾರದ ಒಳಗೆ ರುಜುವಾತು ಮಾಡಬೇಕು, ಅವನು ಹೇಳಿದ್ದು ಸರಿ ಅಂತೇಳಿ, ಎಲ್ಲ ದೇವರ ಕೆಲಸ, ದೇವರ ಮಹಿಮೆ ಅಂತೇಳಿ ಅವನು ರುಜುವಾತು ಮಾಡಬೇಕು. ಇಲ್ಲದಿದ್ರೆ ಅವನ ತಲೆ ತುಂಡು ಮಾಡಿ 3 ತುಂಡು ಮಾಡಿ ಕೊಚ್ಚು ಕೊಚ್ಚು ಹಾಕಬೇಕು ಅಂತ ಹೇಳಿದ. ಸರಿ, ಈ ಮಂತ್ರಿಗೆ ತಲೆ ಬಿಸಿ ಆಯ್ತು. ಹೋಗಿ ಗ್ರೌಂಡಲ್ಲಿ ಒಂದು ಹುಲ್ಲು ಮೇಯಿಸು ಕುರಿಯನ್ನೆಲ್ಲ ಮೇಯಿಸ್ತಾರಲ್ಲ, ಅಲ್ಲಿ ಕೂತ್ಕೊಂಡಾಗ ಬೈ ಬೇಜಾರದಲ್ಲಿ ಇದ್ರು. ಅಲ್ಲಿ ಹುಲ್ಲು ಮೇಯಿಸುವ ಶಾಲೆಗೆ ಹೋಗ್ಲಿಲ್ಲ, 4ನೇ ಕ್ಲಾಸ್ನವ 5ನೇ ಕ್ಲಾಸ್ನವರು ಅಲ್ವಾ, ಎಲ್ಲ ಶಾಲೆಗೆ ಹೋಗೋದವರೆಲ್ಲ ಕೂಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಮತ್ತೆ ಕುರಿ ಮೇಯಿಸ್ಕೊಂಡು ಬರ್ತಾರೆ. ಕುರಿ ಮೇಯಿಸುವ ಬಂದು, ಸ್ವಾಮಿ ನೀವು ಮಂತ್ರಿಗಳು, ನೀವು ಇಲ್ಲಿ ಕೂತಿದ್ದೀರಲ್ಲ, ಏನ್ ಬೇಜಾರು ನಿಮಗೆ? ಹೋಗ ಮಾರ್ಯಪ್ಪ, ನೀವೊಬ್ಬ ಕುರಿ ಮೇಯಿಸುವ, ನನ್ನ ಜೀವ ಹೋಗ್ತಾ ಅಂತ ಇಲ್ಲಿ ಹೋಗಿ ನಡೆಯಲಿ, ಜೋರು ಮಾಡ್ತಾನೆ. ಅಲ್ಲ ಸ್ವಾಮಿ, ನೀವು ತುಂಬಾ ಒಳ್ಳೆಯವರು ಕಾಣ್ತೀರಿ ನೋಡುವಾಗ, ಆದ್ರೆ ನಿಮಗೆ ಈ ರೀತಿಯಲ್ಲಿ ಆಗಬಾರದು, ಯಾಕೆ ಈ ರೀತಿ ಚಿಂತೆ ಮಾಡ್ತಿದ್ರೆ ಹೇಳಿ ಅಂತ. ಹೋಗ್ತಾ ಕಳೆ ಬರ್ಬೇಕು ಈಗ. ಆದ್ರೂ ನನಗೆ ಬೇಜಾರಾಗ್ತದೆ, ನೀವು ನಮ್ಮ ಮಂತ್ರಿಗಳು, ನೀವು ಈ ರೀತಿ ಬೇಜಾರಲ್ಲಿ ಇರಬಾರದು ಅಂತ ಹೇಳಿ ಮತ್ತೆ ಮತ್ತೆ ಕೇಳಿದಾಗ, ನೋಡ, ನಿನಗೆ ಅರ್ಥ ಆಗುದಿಲ್ಲ, ರಾಜ ಹೀಗೆ ಹೇಳಿದಾನೆ, ನನಗೆ ದೇವರ ಕೆಲಸ ಏನು ಅಂತ ಹೇಳಿ ಕೊಡಬೇಕು, ಹೇಳದಿದ್ರೆ ನನ್ನ ತಲೆ ಕಡಿತಾನೆ, ನನಗೆ ಒಂದೇ ವಾರ ಆಯುಷ್ಯ ಅಂತ ಹೇಳಿ. ಅವಾಗ ಕುರಿ ಮೇಯಿಸು ನೆಗಾಡ್ತಾನೆ, ಇಷ್ಟೇ ಸ್ವಾಮಿ, ಇಷ್ಟೇ ನಿಮ್ಮ ಸಮಸ್ಯೆ ಇಷ್ಟೇ, ನನಗೆ ಗೊತ್ತುಂಟು ಕುರಿ ಮೇಯಿಸುವವನಿಗೆ ದೇವರ ಕೆಲಸ ಏನು ಅಂತ ನಿಮಗೆ ಗೊತ್ತಿಲ್ವಾ? ನೀವು ಯಾಕೆ ತಲೆ ಬಿಸಿ ಮಾಡ್ತೀರಿ? ಬಾಕಿದವರಿಗೂ ಗೊತ್ತಿತ್ತು, ಅವರು ಹೆದರಿದ್ರು ರಾಜರಿಗೆ, ನೀವು ಸಹ ಹೆದರಿದ ಯಾಕೆ ಅಂತ ಹೇಳಿದ್ರು. ಅದು ಹೇಳ್ಬಾರ, ನನ್ನ ಜೀವನ ಸುಮ್ಮನೆ ಹೇಳ್ಬಿಡು ಅಂತ ಹೇಳಿ. ಅದಕ್ಕೆ ಹೇಳ್ತಾರೆ, ನಾನು ಇಲ್ಲೇ ಹೇಳುದಿಲ್ಲ, ನಾನು ರಾಜನಲ್ಲಿ ಕರ್ಕೊಂಡೋಗಿ ರಾಜನ ಎದುರಿನಲ್ಲಿ ಹೇಳ್ತೇನೆ ಅಂತೇಳಿ. ಸರಿ, ಈ ಮಂತ್ರಿಗಳು ನನ್ನನ್ನು ಈ ಕುರಿ ಮೇಯಿಸುವನ್ನು ತಕೊಂಡು ರಾಜನಲ್ಲಿ ಹೋದ್ರು. ರಾಜನಿಗೆ ಆಯ್ತು, ಏನಪ್ಪಾ ಹೇಳ್ತೀಯ ನೀನು ಉತ್ತರ ಹೇಳ್ತೀಯ ದೇವರ ಕೆಲಸ ಏನು ಅಂತೇಳಿ. ಇಡೀ ದೇಶವನ್ನು ಗೆದ್ದವ ನಾನು, ನನ್ನ ಹೆಸರಿನಿಂದ ನನ್ನ ಪರಾಕ್ರಮದಿಂದ ನಾನು ಗೆದ್ದು ಬಂದಿದ್ದೇನೆ, ನೀನು ಹೇಳು. ಅವನು ಹೇಳ್ತಾನೆ ದೇವರ ಕೆಲಸ ಅಂತೇಳಿ. ಏನಪ್ಪ ಹೇಳು? ಹಾಗೆ ಹೇಳಲಿಕ್ಕಾಗುದಿಲ್ಲ, ನೀವು ಕೆಳಗಿಳಿಬೇಕು, ನಾನು ಮೇಲೆ ಹೋಗ್ಬೇಕು. ಏನ್ ತಮಾಷೆ ಮಾಡ್ತೀಯ? ಬೇಕು ಉತ್ತರ ಬೇಕು ಅಂತ ನಾನು ಮೇಲೆ ಕೂತ್ಕೊಳ್ಬೇಕು, ನೀವು ಕೆಳಗಿಳಿಬೇಕು, ಅದು ದೇವರ ಕೆಲಸ ಏನು ಅಂತ ಹೇಳ್ಬೇಕಾದ್ರೆ ಅಂತ ಹೇಳಿದ. ಸರಿ, ಇವನು ಉತ್ತರ ಬೇಕು. ರಾಜ ಕೆಳಗಿಳಿದ, ಇವ ಮೇಲೆ ಕೂತ್ಕೊಂಡ. ಮೇಲೆ ಕೂತ್ಕೊಂಡು ಸಿಂಹಾಸನ ಇದು ಪುರುಷ ಅಂತಾರೆ. ಅದು ಒತ್ತಡ ಕೂತ ಭಾರಿ ಖುಷಿ ಆಯ್ತು, ಸ್ಪಂಜ್ ಅಲ್ಲೆಲ್ಲ ಭಾರಿ ಖುಷಿ ಆಯ್ತು, ಕೂತ್ಕೊಂಡು ಆನಂದವಾಗಿ ಇರ್ತಿದ್ದ. ಅವಾಗ ರಾಜ ಕೆಳಗೆ ನಿಂತಿದ್ದಲ್ಲ, ಏಯ್ ತಲೆ ನೂರು ತುಂಡು ಮಾಡ್ತೀನಿ ಹೇಳು, ಯಾಕೆ ದೇವರ ಕೆಲಸ ಏನು? ಶಿವಾಸನ ರಾಜ ಅಲ್ಲ ಕೂತ್ಕೊಳ್ಳಿಕ್ಕೆ. ಸ್ವಾಮಿ, ಇದೇ ಸ್ವಾಮಿ ದೇವರ ಕೆಲಸ. ನಿಮ್ಮಂತ ಅಹಂಕಾರಿಗಳನ್ನು ಎಲ್ಲಿಡಬೇಕು ಅಲ್ಲಿ ಇಡುದು, ಅಂದ್ರೆ ಕೆಳಗಿಳಿಸುದು, ನನ್ನಂತ ಜನಸಾಮಾನ್ಯರನ್ನು ಮೇಲೆ ಕೂತ್ಕೊಳಿಸುದು, ಇದು ನಮ್ಮ ಕೆಲಸ. ಆ ಕೆಲಸ ಮೋದಿಯವರೇ ಭಾರತ ದೇಶ ಮಾಡಿ ತೋರಿಸಿದ್ದಾರೆ. ಆ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಚ್ಚರಿಕೆ ಕೊಟ್ಟರೂ ಕೂಡ ನಿಮ್ಮ ಅಹಂಕಾರ ಪಡೆದ ಈ ರೀತಿಯಲ್ಲಿ ಕಾನೂನುಗಳನ್ನು ತಿದ್ದುಪಡಿ ಮಾಡಲಿಕ್ಕೆ ಹೊರಟಿದ್ದೀರಿ ಅಂತಾದ್ರೆ, ಈ ರೀತಿಯಲ್ಲಿ ಜನಸಾಮಾನ್ಯರಿಗೆ ಹೊಡಿಲಿಕ್ಕೆ ನೀವು ಹೊರಟಿದ್ದೀರಿ ಅಂತಾದ್ರೆ ಜನ ಮತ್ತೊಮ್ಮೆ ಬರ್ತಾರೆ, ನಿಮ್ಮನ್ನು ಇಲ್ಲಿಂದ ಈ ದೇಶದಿಂದ ಓಡಿಸ್ತಾರೆ. ದೇಶದ ಮೇಲೆ ಪ್ರೀತಿ ಇಲ್ಲದಿದ್ರೆ, ದೇಶದ ಮೇಲೆ ಪ್ರೀತಿ ಬರುತ್ತಂದ್ರೆ ಜನರನ್ನು ಪ್ರೀತಿಸಬೇಕು. ದೇಶದಲ್ಲಿ ಒಳಗಿರುವಂತಹ ಜನರ ಮೇಲೆ ನಿಮಗೆ ಪ್ರೀತಿ ಇಲ್ಲ ಅಂತಾದ್ರೆ, ದೇಶದ ಭಾರತೀಯ ಪ್ರಜೆಗಳ ಮೇಲೆ ಪ್ರೀತಿ ಇಲ್ಲದವರು ಯಾರೇ ಆಗಿರ್ಲಿ ಅವರು ದೇಶದ್ರೋಹಿಗೆ ಸಮಾನ. ದೇಶದ್ರೋಹಿಗಳು. ನಿನ್ನ ಮಂಗಳೂರಲ್ಲಿ ಅದೇ ಆಯ್ತು, ಮಣ್ಣಡಿಗೆ ಬಿದ್ದ ಕಾರ್ಮಿಕನನ್ನು ಉತ್ತರ ಪ್ರದೇಶವಂತೆ. ಉತ್ತರ ಪ್ರದೇಶ ಯೋಗಿಯವರಿಗೆ ಉದ್ಯೋಗ ಕೊಡ್ಲಿಕ್ಕೆ ಗೊತ್ತಿಲ್ಲ. ಅವರ ಹಿಂದೂಗಳಿಗೆ, ಅದು ಹಿಂದೂ ಸತ್ತದ್ನಿಂದ ಹಿಂದೂಗಳಿಗೆ ಉದ್ಯೋಗ ಕೊಡ್ಲಿಕ್ಕೆ ಆಗಲಿಲ್ಲ ಅವನಿಗೆ. ಯೋಗಿ ಆದಿತ್ಯನಾಥ್ ಸ್ವಾಮೀಜಿಯವರು ಮುಖ್ಯಮಂತ್ರಿ, ಇಲ್ಲಿಗೆ ಬಂದಾರೆ ನಮ್ಮ ಜಿಲ್ಲೆಗೆ, ಕೆಲಸ ಮಾಡ್ಕೊಂಡಿದ್ದ, ಮಣ್ಣಿನಡಿಗೆ ಬಿದ್ದ, ಜೀವ ಹೋಯ್ತು. ಯೋಗಿ ಆದಿತ್ಯನಾಥರ ನಿಮ್ಮದೇ MLAಗಳಿದ್ದಾರೆ ಪಕ್ಷದಿಂದ ಗೆದ್ದವರು. ಈ ಜಿಲ್ಲೆಯಲ್ಲಿ 8 MLA ಹೇಳಿದ್ರೆ ನಮ್ಮಲ್ಲೊಬ್ಬರಿದ್ದಾರೆ, ಗಂಟೆಗೊಮ್ಮೆ ಹೊರಟಿರ್ತಾರೆ, ಏನ್ ಮಾಡುದಿಲ್ಲ. ಬೀಡಿ ಕಾರ್ಮಿಕರಿಗೆ 53,000 ಸಂಬಳ ಬಾಕಿ ಉಂಟು, ತಿಳಿಸಿಕೊಡ್ಲಿಕ್ಕೆ ಬರುದಿಲ್ಲ. ಮೈಕ್ರೋ ಫೈನಾನ್ಸ್ ಇಷ್ಟು ಅನ್ಯಾಯ ಆಗ್ತಾ ಇದೆ, ಅವರಿಗೆ ಪುರ್ಸೊತ್ತಿಲ್ಲ, ಅವರಿಗೆ ಪುರ್ಸೊತ್ತು ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕೆ ಅಲ್ಲಿ ಒಂದು ರಾಸ್ತಾ ಬರ್ತಾ ಅಂತ ಹೇಳ್ತಾರೆ. ಆಮೇಲೆ ಯಾರೋ ಪಾಪ ಮೆಸ್ಕಾಮಿನ ಅಧಿಕಾರಿ ಒಬ್ಬ 5 ಲಕ್ಷ ರೂಪಾಯಿ ಸಹಾಯ ಕೊಟ್ಟರೆ ಫೋನ್ ಮಾಡಿ ಆ ತಂದೆ ತಾಯಿ ವಾಪಸ್ ತಕೊಂಡು ಇಲ್ಲಿ ಆಫೀಸ್ಗೆ ತರಿಸಿ ಮಾಧ್ಯಮದವರೆಲ್ಲ ಬರ್ಲಿಕ್ಕೆ ಹೇಳಿ ನಾನು ಕೊಟ್ಟರೆ 5 ಲಕ್ಷ. ನಾಚಿಕೆ ಆಗಬೇಕು ಸ್ವಾಮಿ ನಿಮಗೆ. ಇಂಥ MLAಗಳು ಆ ಹಿಂದೂ ರಕ್ಷಣೆ ಮಾಡ್ಲಿಕ್ಕೆ ಉಂಟ? ಯೋಗಿ ಆದಿತ್ಯನಾಥರ ನಿಮಗೆ ಉದ್ಯೋಗ ಕೊಡ್ಲಿಕ್ಕೆ ಕೊಡ್ಲಿಲ್ಲ, ಇಲ್ಲಿ ನಿಮ್ಮ MLAಗಳಿಗೆ ಅವನಿಗೆ ಬದುಕು ಕೊಡ್ಲಿಕ್ಕೆ ಕೊಡ್ಲಿಲ್ಲ, ಮಣ್ಣಿನಡಿಗೆ ನೀವು ಸತ್ತ, ಅದೇ ಕಾರಣಕರ್ತ ಒಂದು ಕೇಸ್ ಹಾಕ್ಲಿಕ್ಕೆ ನಿಮಗೆ ಆಗ್ಲಿಲ್ಲ. ಅಂತ ಕೇಸ್ ಹಾಕ್ಲಿಕ್ಕೆ ಸಾಧ್ಯ ಇರುವಂತಹ ಕಾನೂನು ಇವತ್ತು ನೀವು ತಿದ್ದುಪಡಿ ಮಾಡ್ತಾ ಇದ್ದೀರಿ. ಇವತ್ತು ನಾವು ಹೋರಾಟ ಮಾಡ್ತೇವೆ, ಕೇಸ್ ಹಾಕಿಸಿ ಹಾಕಿದ್ದಾರೆ. MLAಗಳು ಬೇಡ, ದೇಶ ಸಂವಿಧಾನ ಕೊಟ್ಟಂತ ಕಾನೂನು ಇದೆ. ಮೋದಿಯವರ ಆ ಕಾನೂನನ್ನೇ ತಿದ್ದಲಿಕ್ಕೆ ಹೊರಟಿದ್ದೀರಲ್ಲ. ಇವತ್ತು ಮೈಕ್ರೋ ಫೈನಾನ್ಸ್ ಅವರು ಈ ರೀತಿ ಮೋಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಕಾನೂನು ಇದೆ, ನಿಮ್ಮನ್ನು ಬೇಕ ಪಾಠ ಕಲಿಸ್ತೇವೆ ನಾವು ಈ ಕಾನೂನಲ್ಲಿ. ಈ ನೋಟಿಸ್ಗೆ ಬೆಲೆ ಇಲ್ಲ ನಮಗೆ ಗೊತ್ತುಂಟು, ಪಾಪ ಅವರಿಗೆ ಹೆದರಿಕೆ ಆಗ್ತದೆ.
ಆದ್ರೆ ನಮಗೆ ಸಂವಿಧಾನ ಇದೆ, ಇವತ್ತು ಕಾನೂನಿದೆ, ನಿಮ್ಮನ್ನು ಬಗ್ಗು ಬಡಿಯುತ್ತೇವೆ. ಆದ್ರೆ ಈ ಕಾನೂನನ್ನು ತೆಗೆದು ಬಿಸಾಕ್ತಿರಲ್ಲ, ಯಾಕಂತದ್ದು ಪೊಲೀಸ್ ರಾಜ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸಂಹಿತೆ ಅದು ಕೂಡ ವೇದ ಉಪನಿಷ ಮಂತ್ರ, ನಮಗೆ ಸಂಹಿತೆ ಮೇಲೆ ಕೂಡ ಖುಷಿ ಆಗ್ತದೆ, ನಮ್ಮ ಮಂತ್ರಗಳಲ್ವ. ಈ ರೀತಿ ಸಂಹಿತೆ ಮಾಡ್ಲಿಕ್ಕೆ ಹೊರಟು ಇವತ್ತು criminal procedure code change, Sakshi evidence act change, IPC change, ಪೂರ ಚೇಂಜ್ ಮಾಡಿ ಇವತ್ತು ಇಂಥ ನೋಟಿಸ್ಗಳು ಮಾತ್ರ ಅಲ್ಲ, ಇದು ಪೊಲೀಸರು ಕೇಸ್ ಹಾಕ್ಬೇಕಂತ ನೋಟಿಸ್, ಇದು ಅಕ್ರಮ ನೋಟಿಸ್. ಇದು ಪೊಲೀಸರು ಇದಕ್ಕೆ ಈ ಕಾನೂನು ನ್ಯಾಯಾಲಯಕ್ಕೆ ತಿಳಿಸ್ಬೇಕು. ನೋಡಿ, ನಮ್ಮೂರಲ್ಲಿ ಇಂಥ ಕೆಲವು ಮೈಕ್ರೋ ಫೈನಾನ್ಸ್ ಅವರು ಇದ್ದಾರೆ, ಅಕ್ರಮವಾದಿಗಳು. ಇವರು ಕಾನೂನು ಪ್ರಕಾರ ಹೋಗ್ತಾ ಇಲ್ಲ ಹೇಳಿ ರಿಪೋರ್ಟ್ ಕೊಡ್ಬೇಕು ಕೋರ್ಟಿಗೆ ಪೊಲೀಸವರು. ಯಾಕೆ ಕಾನೂನು ಬಾಹಿರ ಚಟುವಟಿಕೆ ನಡೀಬೋದಾ? ತಾಲೂಕು ಆಡಳಿತ ಇದೆ, ಇಲ್ಲಿ ತಹಸೀಲ್ದಾರ್ ಇದ್ದಾರೆ. ಈ ಅಕ್ರಮ ದೂರು ಕೊಟ್ಟಿದ್ದಾರೆ ನಮ್ಮ ಕೋರ್ಟಲ್ಲಿ. ಎಂತದ್ದು ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಒಂದಿದೆ. ಆದ್ರೆ ಇವತ್ತು ಕಾನೂನಿದೆ, ಪೊಲೀಸರು ಕೇಸ್ ಹಾಕಬಹುದು, ತಹಸೀಲ್ದಾರರು ಕೇಸ್ ಹಾಕಬಹುದು, ಅವರನ್ನು ತಡೆ ಹಿಡಿಬಹುದು. ಮೋದಿಯವರು ಆ ಕಾನೂನೇ ತಿದ್ದಲಿಕ್ಕೆ ಹೊರಟಿದ್ದೀರಲ್ಲ, ಪೊಲೀಸ್ ರಾಜ್ಯ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ನಿಮ್ಗೆ ಇನ್ಯಾವ ಬುದ್ಧಿ ಹೊರಟು? ಇಲ್ಲಿ ಕುರಿ ಮೇಯಿಸೋ ಪಾಠ ಕಲಿಸಿದ್ರು ನಿಮಗೆ ಕಾಟ ಆಗ್ಲಿಲ್ಲ. ನಾವೆಲ್ಲರೂ ಕೂಡ ಕುರಿ ಮೇಯಿಸೋರೆ, ನಮಗೆಲ್ಲರಿಗೂ ಕೂಡ ಜನಸಾಮಾನ್ಯರೇ. ಆದ್ರೆ ನಿಮ್ಮ ಅಹಂಕಾರ ಮಿತಿ ಮೀರಿದ್ರೆ ನಮ್ಮ ಹೋರಾಟ ಇವತ್ತು ಸಾಂಕೇತಿಕವಾಗಿ ಇಡೀ ದೇಶದಲ್ಲಿ ನಡೀತಾ ಇದೆ. ಈ ಕಾನೂನು ತಿದ್ದುಪಡಿ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡುವುದಿಲ್ಲ. ಒಂದು ವೇಳೆ ಮುಂದುವರೆದು ಸರ್ವಾಧಿಕಾರಿ ಮುನ್ನಡೆದ್ರೆ ನಾವು ಲೋಕಸಭೆಗೆ ಮುಗ್ಗುತ್ತೇವೆ, ಲೋಕಸಭೆಗೆ ಮುತ್ತಿಗೆ ಹಾಕ್ತೇವೆ. ಖಂಡಿತಕ್ಕೂ ಕೂಡ ದುಡಿಯುವ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಯಾವತ್ತು ಕೆಂಬಾವುಟ ಎತ್ತಿ ಹಿಡಿತಾ ಇರ್ತದೆ ಬಾವುಟವನ್ನು. ಈ ಕೆಂಬಾವುಟ ಯಾವುದಕ್ಕೂ ಅಂಜುವುದಿಲ್ಲ, ಯಾವುದಕ್ಕೂ ಹೆದರುವುದಿಲ್ಲ. ಜನರ ಪರವಾಗಿ, ಕಾರ್ಮಿಕರ ಪರವಾಗಿ ರಕ್ಷಣೆಗೆ ಸದಾ ಇರ್ತದೆ. ನಿಮಗೆ ಡೋಗಿ ಹಿಂದುತ್ವ ಅಲ್ಲ ಮೋದಿಯವರೇ, ನಿಮ್ಮ ಡೋಗಿ ಹಿಂದುತ್ವ ನಮಗೆ ಗೊತ್ತುಂಟು. ನಮ್ಮ ಹಿಂದೂ ಧರ್ಮದ ಮಾನ ಮರ್ಯಾದೆ ತೆಗೆದವರು ಈ ಜಗತ್ತಲ್ಲಿ ಯಾರು ಇದ್ರೆ ಅದು RSS BJP ಪಡೆಗಳು. ಅದು ಕೂಡ ಮಂಕಿ ಪಡೆ ಅಂತ ಹೇಳಿದವರನ್ನು ಇವರು ಹೇಳ್ತಾರೆ, ನಮ್ದು ಅದು ಸಂಘ ಪರಿವಾರ ಹೇಳಿ ಅಂತ. ಸಂಘಟನೆಗಳೆಲ್ಲರಿಗಿದೆ, ನಿಮ್ದು ಮಂಕಿ ಪಡೆ, ಹನುಮಂತನ ಪಡೆ ಅಲ್ಲ, ಬಜರಂಗ ದಳ ಅಲ್ಲ, ಮಂಕಿ ದಳ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ನಾವು ಇವತ್ತು ಬೇಡಿಕೆ ಕೊಡುವಂಥದ್ದಷ್ಟೇ. ನಿಮಗೆ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಶ್ರಮಿಕ್ ಎಲ್ಲ ಉಂಟು. ನಿಮಗೆ ಯೋಧರ ಮೇಲೆ ಗೌರವ ಇಲ್ಲ. ಎಂತದ್ದು ಮೊನ್ನೆ ಸುಳ್ಳು ಹೇಳ್ತಾ ಇದ್ದಾರೆ, ಎಂತದ್ದು ಕೋಟಿಗಟ್ಟಲೆ ಹಣ ಕೊಟ್ಟಿದ್ದೇವೆ ಅವರಿಗೆ, ಸತ್ತವರಿಗೆ ಅಂತೇಳಿ. ಏನಿಲ್ಲ, 18 ವರ್ಷ 4 ವರ್ಷ ದುಡಿಸುದು, ಬಿಸಾಡುದು, ಬಾಳೆಹಣ್ಣು ತಿನ್ನುದು, ಸಿಪ್ಪೆ ಬಿಸಾಡುದು. ಈ ರೀತಿ ಮಾಡಿದಂತಹ ಕಾನೂನು ಅಗ್ನಿವೀರ ಇದನ್ನೆಲ್ಲ ತೆಗಿಬೇಕು, ಈ ರೀತಿಯನ್ನು ಮಾಡಬಾರ್ದು, ಕಾಯಂ ನೇಮಕಾತಿ ಮಾಡಬೇಕು ನಾವು ಒತ್ತಾಯ ಮಾಡ್ತಾ ಇರುವಂತ ಈ ಮನವಿಯನ್ನು ಕೊಡ್ತಾ ಇದ್ದೇವೆ ಸರ್ಕಾರಕ್ಕೆ. ಮಾತ್ರ ಅಲ್ಲ, ಒಂದು ಅಂಗನವಾಡಿ ಆಶಾ ಬಿಸಿ ಊಟದವರಿಗೆ ನ್ಯಾಯ ಸಿಗಬೇಕು, ಅವರಿಗೂ ಕೂಡ ಅಭದ್ರತೆ ಕಾಡುವಂತ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಸಾಮಾಜಿಕ ಭದ್ರತೆ ಎಲ್ರಿಗೂ ಸಿಗಬೇಕು. ಜೊತೆಗೆ ಇಲ್ಲಿ ಸೇರಿದಂತ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ, ಮಂಡಳಿ ದೋಚ್ತಾ ಇದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಕೂಡ ಅರ್ಥ ಮಾಡ್ಕೊಳ್ಬೇಕು.
ಈ ಮಂಡಳಿಗೆ ಪೂರ್ಣ ಅಧಿಕಾರ ಕೊಡಬೇಡಿ. ಅಲ್ಲಿ ಮಂಡಳಿಯ ದುಡ್ಡನ್ನು ನೀವು ಕಿತ್ತುಕೊಳ್ಳುವ ಹೆಸರಲ್ಲಿ ನಾಶ ಮಾಡಲಿಕ್ಕೆ ಬಿಡಬೇಡಿ. ನಿಮ್ಮ ಮೇಲೆ ಗೌರವ ಇಟ್ಟು ಆ ಕಚ್ಚಡ ಸರ್ಕಾರವನ್ನು ದೂಕಿ ಹಾಕಿದ್ದಾರೆ. ನೀವು ಅದೇ ದಾರಿಯಲ್ಲಿ ಹಿಡಿದ್ರೆ ಈ ಕಾರ್ಮಿಕ ವರ್ಗ ನಿಮ್ಮನ್ನು ಕೂಡ ಕ್ಷಮಿಸುವುದಿಲ್ಲ. ಮತ್ತೆ ನೆನಪಿಟ್ಟುಕೊಳ್ಳಿ, ಇದು ಬೀಡಿ ಕಾರ್ಮಿಕರಿಗೆ ಇಲ್ಲಿಂದ ಸೆಸ್ ಕಲೆಕ್ಟ್ ಆದನ್ನು ಮೋದಿಯವರು ಕೊಡುವುದಿಲ್ಲ, ಕಲ್ಯಾಣ ಮಂಡಳಿಗೆ ಇಟ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರದವರು. ಅವರ ಸ್ಕಾಲರ್ಶಿಪ್, ಅವರ ಆರೋಗ್ಯ ಸಹಾಯ, ಅವರ ಮನೆಗಳಿಗೆ ಸಹಾಯ ಕೊಡುವಂತ ಹಣವನ್ನು ಕೂಡ ಮೋದಿಯವರೇ ನೀವು ತಿಂದು ತೇಗ್ತೀರಲ್ವಾ? ನಾಚಿಕೆ ಆಗುದಿಲ್ಲ ನಿಮಗೆ? ಅವರಿಗೆ ಅದು ಸ್ಕಾಲರ್ಶಿಪ್ ಬರುದಿಲ್ಲ, ಮಕ್ಕಳಿಗೆ ಗೊತ್ತಿಲ್ಲ ಏನ್ ಬರುದಿಲ್ಲ ಅಂತ ಹೇಳಿ ನೀವು ಕೊಡ್ತಾ ಇಲ್ಲ ಅಂತ ಗೊತ್ತಿಲ್ಲ, ನಿಮಗೆ ಓಟು ಕೊಡ್ತಾ ಇದ್ದಾರೆ ಪಾಪ. ಯಾರ ಹೊಟ್ಟೆಗೆ ನೀವು ತೂಗಿದ್ದೀರೋ, ಯಾರ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಸಿಗದಂಗೆ ಮಾಡ್ತೀರೋ ಮೋದಿಯವರೇ, ಅವರ ಕೈಯಿಂದ ಓಟು ತಕೊಂಡಿದ್ದೀರಿ. ಹೇಗೆ? ನಾನು ಹಿಂದೂ ಅಂತೇಳಿ. ನೀವು ಹಿಂದೂ? ಹಿಂದೂ ಹೆಣ್ಮಕ್ಳಿಗೆ ಅನ್ಯಾಯ ಮಾಡೋರು ನೀವು ಹಿಂದೂ ಹೇಗೆ ಆಗ್ತೀರಿ? ನೇಪಾಳದಲ್ಲಿ ಬೆತ್ತಲ ಮೆರವಣಿಗೆ ಮಾಡಿದವರು ಹಿಂದೂ ಹೇಗೆ ಆಗ್ತೀರಿ? ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅದು ಇಲ್ಲ, ಯಾವುದೇ ಧರ್ಮದಲ್ಲಿ ಇಲ್ಲ, ಇಸ್ಲಾಂ ಧರ್ಮದಲ್ಲಿ ಇಲ್ಲ, ಕ್ರೈಸ್ತ ಧರ್ಮದಲ್ಲಿ ಇಲ್ಲ, ಬೌದ್ಧ ಧರ್ಮದಲ್ಲಿ ಇಲ್ಲ, ಅದು ನಿಮ್ಮ ಧರ್ಮದಲ್ಲಿ ಇರುವುದು. ಮಹಿಳೆಯರನ್ನು ಬೆತ್ತಲ ಮಾಡಿ ಮೆರವಣಿಗೆ ಮಾಡಬೇಕು, ಅದು ಮೋದಿ ಧರ್ಮ. ಕಾರ್ಮಿಕ ಹಕ್ಕು ಕಾನೂನು ತೆಗಿಬೇಕು, ಅದು ಮೋದಿ ಧರ್ಮ, ಅದು ಬಿಜೆಪಿ ಧರ್ಮ, ಅದು RSS ಧರ್ಮ. ನಮ್ಮ ಹಿಂದೂ ಧರ್ಮದ ಓಂ ಅಕ್ಷರವನ್ನು ತಕೊಂಡ ಕೂಡಲೇ RSS Hindu ಆಗುದಿಲ್ಲ. ನಮ್ಮ ಕತ್ತಿ ಸೊತ್ತಿಗೆ ಬಾವುಟವನ್ನು ನಕ್ಸಲರು ಕಾಡಿನೊಳಗೆ ತಗೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಅವರು ಕಮ್ಯುನಿಸ್ಟರಾಗುವುದಿಲ್ಲ. ಹೇಗೆ ನಕ್ಸಲರು ಈ ದೇಶಕ್ಕೆ ಅಪಾಯಕಾರಿಗಳು, ಅದೇ ರೀತಿ RSS monkey ಪಡೆಗಳು ಕೂಡ ಈ ದೇಶಕ್ಕೆ ಅಪಾಯಕಾರಿ. ಆದ್ರಿಂದ ಮಾತ್ರ ಅಲ್ಲ, ಬೀಡಿ ಕಾರ್ಮಿಕರಿಗೆ ಶಾಸಕರ ಒಬ್ಬ ಎಲ್ಲ ಕಡೆ ಬಂದು ಇದನ್ನು ಅರ್ಥ ಮಾಡ್ಕೊಳ್ಳಿ. ಬೀಡಿ ಕಾರ್ಮಿಕರಿಗೆ ದನಿಗಳು ಇವತ್ತಿನವರೆಗೆ ಬಾಕಿ ಮಾಡಿದ ವೇತನ 18ನೇ ಇಸ್ವಿನ ನಂತರ 53,000 ರೂಪಾಯಿ. 53,000 ರೂಪಾಯಿ ಪ್ರತಿಯೊಬ್ಬರಿಗೂ ಸಿಗಬೇಕು. ಆಮೇಲೆ ಅದಕ್ಕಿಂತ ಮೊದಲಿದೊಂದು ತುಟ್ಟಿ ಭತ್ತ ಬಾಕಿ ಉಂಟು, ಕೋರ್ಟ್ ತೀರ್ಮಾನ ಆಯ್ತು ಮೊನ್ನೆ, ಅದು 22,700. ಒಟ್ಟಿಗೆ 75,000 ರೂಪಾಯಿ ನಮ್ಮ 1 ಲಕ್ಷ ಆದ್ರೂ ಬೀಡಿ ಕಟ್ಟಿದಂತ ಪ್ರತಿಯೊಂದು ಬೀಡಿ ಕಾರ್ಮಿಕರಿಗೆ ಸಿಗಬೇಕಾಗಿದೆ ಬೆಳ್ತಂಗಡಿ ತಾಲೂಕಲ್ಲಿ. ಶಾಸಕರೇ, ಟಾಯ್ಲೆಟ್ ಸ್ವಲ್ಪ ಹೊರಗೆ ಬನ್ನಿ. ನಿಮ್ಮ ಮಾಲಕರ ಮನೆ ವಾಸನೆಯಿಂದ ಸೋರ್ತಾ ಇದೆ, ಭಾರತ್ ಬೀಡಿ ವಾಸನೆ ಆಗ್ತಾ ಇದೆ, ಅಜಾರ್ ಬೀಡಿ ವಾಸನೆಯಲ್ಲಿದೆ, ಟೆಲಿಫೋನ್ ಬೀಡಿ ವಾಸನೆಯಲ್ಲಿದೆ. ಆ ವಾಸನೆಯನ್ನು ಹೋಗಲಾಡಿಸ್ಲಿಕ್ಕೆ ಬೇಕಂತಾದ್ರೆ ಅಲ್ಲಿ ಕುಡಿತಾ ಉಂಟಲ್ಲ ನಮ್ಮ ಸಂಬಳದ ದುಡ್ಡು, ಅದನ್ನು ತೆಗೆಸಿಕೊಡಿ. ಮತ್ತೆ ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕೆ ಹೋಗಿ, ನಿಮಗೆ ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕೆ ಕೊಡುವ, ಆದ್ರೆ ಸುರಿಗೆ ನೀವು ನಮ್ಮ ಶಾಸಕರು, ನಾವು ಗೆಲ್ಲಿಸಿದ ನಿಮ್ಮ ತಾಲೂಕಿಗೆ ಶಾಸಕರು ಅಂತೇಳಿ ಈ ಶಾಸಕರಿಗೆ ಕೆಲಸ ಇವರ ಮಜೂರಿ ಬಾಕಿ ಇದ್ದಂತ ತಿಳಿಸಿಕೊಡಿ. 75,000 ರೂಪಾಯಿ ನೀವು ತೆಗೆಸಿಕೊಟ್ರೆ ನಮಗೆ ನಿಮ್ಮ ಮೈಕ್ರೋ ಫೈನಾನ್ಸ್ ಸಾಲವೂ ಬೇಡ, ನಿಮ್ಮ ಧರ್ಮಸ್ಥಳ ಸಾಲವೂ ಬೇಡ, ನಿಮ್ಮ ಯಾವುದೇ ಬ್ಯಾಂಕ್ಗಳ ಸಾಲ ಬೇಡ, ನಾವು ದುಡಿಯುವ ಸಂಬಳ ಕೊಡಿಸಿ ಸಾಕು. ಈ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಹೇಳಿ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾವತ್ತೂ ಕೂಡ ನಾವು ಕಾರ್ಮಿಕರ ಹಕ್ಕು ಸವಲತ್ತುಗಳನ್ನು ಕಳಕೊಳ್ಳಿಕ್ಕೆ ಬಿಡುವುದಿಲ್ಲ, ಅದನ್ನು ರದ್ದುಪಡಿಸಲಿಕ್ಕೆ ಬಿಡುವುದಿಲ್ಲ. ಇದು ಕಾರ್ಮಿಕ ವರ್ಗ ಮೋದಿ ಸರ್ಕಾರಕ್ಕೆ ಕೊಡುವಂತ ಎಚ್ಚರಿಕೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.